ಐವತ್ತಾರು ಮತಗಳ ಅಂತರದಲ್ಲಿ ಜಯಶೀಲರಾದ ಗ್ರಾಮ ಪಂಚಾಯತ್ ಸದಸ್ಯೆ ವಿಜಯಕುಮಾರಿ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಜಿನೇನಹಳ್ಳಿ ಗ್ರಾಮ ಪಂಚಾಯಿತಿ ಜಿನೇನಹಳ್ಳಿ ಗ್ರಾಮದ ಪಂಚಾಯಿತಿ ಸದಸ್ಯರ ಆ, ಮರಣದಿಂದ ತೆರವಾದ ಸ್ಥಳದ ಉಪಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ವಿಜಯಕುಮಾರಿ ಅವರು ಐವತ್ತಾರು ಮತಗಳಿಂದ ಕಾಂಗ್ರೆಸ್ನ ಮಾನಸ ವಿರುದ್ಧ ಜಯಶೀಲರಾಗಿದ್ದಾರೆ. ಈ ಸಂದರ್ಭದಲ್ಲಿ ಕುಸುಮ ಬಾಲಕೃಷ್ಣ ಅವರು ಕಾರ್ಯಕರ್ತರು ಅಭಿನಂದನೆಯನ್ನ ಸಲ್ಲಿಸಿದರು.
ಭಾರತ್ ಮಾತಾ ಪಾಕಿಸ್ತಾನಕ್ಕೆ ಪಾಕಿಸ್ತಾನಕ್ಕೆ ನೀರಾವರಿ ಸಚಿವ ನೀರಾವರಿ ಸಚಿವ ಬಡವರ ಬಂದಾಕಿ, ದಲಿತರ ಬಂದಾಕಿ, ಬಲೋ ಭಾರತ್ ಪತಾಕಿ ಕುಮಾರಣ್ಣಕ್ಕಿ.
ಗೆಲುವು ಪಕ್ಷದ ಗೆಲುವು ಸರ್. ಎಲ್ಲರಿಗೂ ಪರವಾಗಿ thanks ಹೇಳಿ.
ಗೋವಿಂದನವರು ನಿಧನವಾದ ಕಾರಣ ಮರು ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಜಿನೇನಹಳ್ಳಿ ಮತ್ತು ಮಾಚ್ಮೋನಹಳ್ಳಿ, ಜಿನಹಳ್ಳಿ ಕೊಪ್ಪಲು ಗ್ರಾಮದ ಎಲ್ಲ ಮತದಾರರು ಪಾಪ ಆ, ಹೃತ್ಪೂರ್ವಕವಾಗಿ ಮತ ಚಲಾಯಿಸಿ ನಮ್ಮ ವಿಜಯಕುಮಾರಿ ಅವ್ರನ್ನ ಜಯಶೀಲನಾಗಿ ಮಾಡಿದ್ದಾರೆ. ಅವ್ರ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇದಕ್ಕೆಲ್ಲ ಮೂಲ ಆದಂತಹ ನಮ್ಮ ಬಾಲಕೃಷ್ಣ ಅವರ ಅಭಿವೃದ್ಧಿ ಕೆಲಸ ಕಾರ್ಯಗಳು ಈ ಮ- ಈ ಗೆಲುವಿಗೆ ಹೆಚ್ಚಿನ ರೀತಿಯ ಸಹಕಾರವಾಗಿದೆ ಅಂತ ಹೇಳಿ ನಮ್ಮ ಬಾಲಣ್ಣ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಎಲ್ಲರೂ ಸೇರಿ ಕಾರ್ಯಕರ್ತರುಗಳು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾರೆ.
ಆ ಕ್ಯಾಂಡಿಡೇಟ್ ಬರ್ತಾ ಇಲ್ಲ, ಸೈಡಿಗೆ ಬನ್ನಿ ನೀವು. ಸೈಡಿಗೆ ಬರೋಣ ನೀನು. ಯೋ, ಹಾಕಿ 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 ತೊಂದರೆ ಇಲ್ಲ. ಗುರುವೇ, ಸೈಡಿಂದ ಹಂಗ್ ಮಧ್ಯಕ್ಕೆ ಹೋಯ್ತಿಲ್ಲ.
ಪಂಚಾಯತಿಲಿ ಗೋವಿಂದಯ್ಯನವರು ಮರಣ ಹೊಂದಿದ ಕಾರಣ.
ಅವನ ಈ ಕಡೆ ಸರ್, ಅವನು ಅಲ್ಲ.
ಕುಮಾರಸ್ವಾಮಿ ಕಿ, ಜೆಡಿಎಸ್ ಪಾರ್ಟಿ ಕಿ, ಜೆಡಿಎಸ್ ಪಾರ್ಟಿ ಕಿ, ಮರಣಾಕಿ ಮರಣಾಕಿ ಕುಸುಮಕ್ಕಾಕಿ.
ಹೊಸಣ ಈ ಕಡೆ.